ಮುಂದೆ ಅಪ್ಪು ಸರ್ ಅವರ ಆಶೀರ್ವಾದ ಜಾಸ್ತಿ ಇದೆ, ಗೆಸ್ ಮಾಡಿದೀರಾ ಹೇಗೆ?
ಹೌದು,
ಹಿಂದ್ ಒಂದು ಮಾರ್ಚ್ ಅಂದ್ರೆ ಅಪ್ಪು ಸರ್
ಹಿಂದೆ ಮಾರ್ಚ್ ಅವ್ರ ಬರ್ತ್ಡೇ ಬರ್ಡೇ ಮಂತ್ ಪ್ಲಸ್ ಅವರೇ ಅವರ ಯುವ ಸರ್ ಲಾಂಚ್ ಆಗ್ತಿದ್ದಾರೆ, ಅವ್ರದ್ದು ರಾಜವಂಶದ ಒಂದು ಅದೊಂದು ಇದು.
ಹೌದು ಹೌದು,
ಸೊ ನಾವು ಲಾಂಚ್ ಆಗ್ತಾ ಇದೀವಿ. ಜಾಕಿ ಬೇರೆ ಇದೆ.
ಜಾಕಿ
ಓಕೆ.
ಜಾಕಿ ಬರ್ತದೆ. ನನಗೆ ಸಿನಿಮಾ ಯಾಕೆ ಅಷ್ಟು ಇಷ್ಟ ಆಗಿದ್ದು ಅಥವಾ ನೋಡಬೇಕು ಅಂತ ನನಗೆ, ನಾನು ಜಾಕಿ ಫಿಲಮ್ ನೋಡಿದ್ದು ನಮ್ಮೂರು ಮದ್ದೂರಲ್ಲಿ. I remember ನಾವೆಲ್ಲ ವಿಷಲ್ ತಗೊಂಡೋಗಿದ್ವಿ. ಅದು ಆವಾಗ ಅಪ್ಪು ಸರ್ ಕ್ರೇಜ್ ಹಂಗಿತ್ತು. ಆ ಊದದ್ ಬರುತ್ತಲ್ಲ ವಿಷಲು, ಆ ವಿಷಲ್ಸ್ ತಗೊಂಡು ಹೋಗಿ ಹೌಸ್ಫುಲ್. ನಾವು ಚಿಕ್ಕ ಮಕ್ಳು, I was very small, ಚಿಕ್ಕ ಮಕ್ಳಿಗೆ ಒಂದು ಬೆಂಚ್ ಹಾಕಿದ್ರು. ಬಾಲ್ಕನಿ ಸೀಟ್ಸ್ ಎಲ್ಲ ಖಾಲಿ ಆಗಿತ್ತು ಅಂತ ಸೀಟ್ಸ್ ಇರಲಿಲ್ಲ, ಬೆಂಚ್ ಹಾಕಿದ್ರು. ಬೆಂಚ್ ಮೇಲೆ ಕೂತ್ಕೊಂಡು ನಾನು, ನನ್ನ ತಮ್ಮ, ನನ್ನ ತಂಗಿ ಎಲ್ಲರೂ, ಅಂದರೆ ನಮ್ಮ ಪೇರೆಂಟ್ಸ್ ಬಂದಿದ್ರು ಎಲ್ಲರೂ. ಆಗ ಸಿನಿಮಾ ಅಂದರೆ ಇಡೀ ಮನೆಯವ್ರು ಹೋಗೋದು ಒಂದು ಔಟಿಂಗ್ ದಿನ ಆಗಿತ್ತು. ಅಲ್ಲಿ ಕೂತ್ಕೊಂಡು ವಿಷಲ್ ಹೊಡ್ಕೊಂಡು ಸಿನಿಮಾ ನೋಡಿದ್ದು ನನಗೆ ಕ್ಲೀನಾಗಿ ನೆನಪಿರೋದು. ಆ ಸಿನಿಮಾ ಎಕ್ಸ್ಪೀರಿಯನ್ಸ್ ಫುಲ್ ಎಂಜಾಯ್ ಮಾಡಿದ್ದು ಜಾಕಿ.
ಇನ್ನೊಂದು ಜಾಕಿ ಒಂದು
ನಾನ್
ಹ್ಞೂ ಏನೋ birthday
Appu sir birthday seventeenth
birthday ಆಮೇಲೆ birthday seventy
seventeen
seventeenth
ಮುಂಚೆ ಸೆವೆಂಟೀನ್ ಸಿನಿಮಾ ಟ್ವೆಂಟಿ ಟೂ ಇರೋದು. ಅದಾದ್ಮೇಲೆ ಮತ್ತೆ ನಿಮ್ಗೆ ಇನ್ನೊಂದು ಆಶೀರ್ವಾದ ಇದೆ. ಅಂದ್ರೆ ಹಿಂದೆ ಮುಂದೆ ಅಂತ ಹೇಳಿದ್ರೆ ಮಧ್ಯದಲ್ಲಿ ನೀವಿದ್ದೀರಾ ಅನ್ನೋದು
ಹಂಗ ಇನ್ನೊಂದು I P L ಇರ್ಬೋದಾ?
ಗೊತ್ತಿಲ್ಲ.
ಅಲ್ಲ. ಟ್ವೆಂಟಿ ನೈನ್ತ್ಗೆ ಯುವ ಸಿನಿಮಾ ರಿಲೀಸ್ ಆಗ್ತದೆ.
ಹೌದು. ಓ ಅದೇ ನಾನು ಹೇಳಿದ್ನಲ್ಲ ಯುವ ಸರ್ ಲಾಂಚ್ ಆಗ್ತಿದ್ದಾರೆ ಅಂತ.
ಓ ಹೇಳಿದಲ್ಲ ಅವರು.
ನೀವು ಲಾಂಚ್ ಆಗ್ತಿದೆ ಅಂತಂದ್ರೆ ಸಿನಿಮಾ ರಿಲೀಸ್ ಅಂತ ಹೇಳಿಲ್ಲ ಅದಕ್ಕೆ.
ಹೆಂಗೆ ಸರ್ ಇದು?
ನಮ್ ನಮ್ಮ ಅನ್ಸರ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಪ್ಪ ನೀವು.
ಓ ಹಂಗೆ
ಹೌದು, ಆಕ್ಚುಲಿ ನಿಮ್ಗೆ ಹಿಂದೆ ಮುಂದೆ ತುಂಬಾ ಒಳ್ಳೆ ಆಶೀರ್ವಾದ ಇದೆ ಆಕ್ಚುಲಿ ಈ ಮಂತು. ಸೊ ಹಂಗ ಅಂದ್ರೆ ಜನ ಬರ್ತಾ
ಥಿಯೇಟರ್ಸಿಗೆ ಜನ ಬರೋದ್ರಿಂದ
ಹಾ, ಜನಗಳ ಫ್ಲೋ ಇದೆ ಸರ್ ಚೆನ್ನಾಗಿ.
ಇದೆ ಬರ್ತಾ ಇದಾರೆ.
ಇವಾಗ ನಾವ್ ಅಂತಿದ್ವಿ ಸುಮ್ನೆ ಆಡಿಯನ್ಸ್ ಬ್ಲೇಮ್ ಮಾಡ್ತೀವಿ ನಾವು, ಜನಗಳು ಬರ್ತಲ್ಲ ಥಿಯೇಟರ್ಗೆ, ಜನಗಳು ಬರ್ತಲ್ಲ, ಯಾಕೆ ಬರ್ತಲ್ಲ?
ಹೌದು ಹೌದು,
ಬಂದೇ ಬರ್ತಾರೆ, ಒಳ್ಳೆ ಕಂಟೆಂಟ್ ಇದ್ರೆ ಬಂದೇ ಬರ್ತಾರೆ,
ಬಂದೇ ಬರ್ತಾರೆ. ಹೌದು,
ಬಂದೇ ಬರ್ತಾರೆ, ನಮ್ ಸಿನಿಮಾನು ನೋಡ್ತಾರೆ. ಹೆಂಗೂ ಈಗ ಜನಗಳ ಫ್ಲೋ ನೀವ್ ಹೇಳ್ದಂಗೆ ಕರೆಕ್ಟಾಗಿ ಕರೆಕ್ಟಾಗಿ ಸೆಂಟ್ರಲ್ ಕರೆಕ್ಟಾಗಿ ಇದ್ವಿ ನಾವು.
ಅದಕ್ಕೆ ಹೇಳಿದ್ದು. ಸೊ ಒಳ್ಳೆ ಟೈಮಲ್ಲಿ ಬರ್ತಾ ಇದಾರೆ ಅಂತ ಹೇಳ್ಬೋದು ಆಕ್ಚುಲಿ. ಅಂಡ್ ಈಗ ನಿಮ್ಗೆ ಒಂದು ಟಾಸ್ಕ್ ಏನಂದ್ರೆ, ನೀವು ಅವ್ರ ಬಗ್ಗೆ ಸುಳ್ಳನ್ನ ಹೇಳ್ಬೇಕು.
ಹ್ಮ್
ಸಿನಿಮಾ ಬಿಟ್ಟು, ಅಂದ್ರೆ ರಿಯಲ್ ಅಂದ್ರೆ ಸೆಟ್ಟಲ್ಲಿ ಹೆಂಗಿರ್ತೀರೋ ಆ ಒಂದು ಟೈಮಲ್ಲಿ ಸುಳ್ಳನ್ನ ಹೇಳ್ಬೇಕು ಅವ್ರಿಗೆ. ನಿಜ ಹೇಳಕ್ ಆಗಲ್ವಲ್ಲ, ಅದಕ್ಕೆ ಸುಳ್ಳು ಹೇಳ್ಬೇಕು. ನಾವು ಅದನ್ನ ಅರ್ಥ ಮಾಡ್ತೀವಿ.
ಅವರು ಸೆಟ್ಟಲ್ಲಿ ಹೀರೋಯಿನ್ ಬಿಟ್ಟು, ಹೀರೋಯಿನ್ಗೆ ಫೋನ್ ಮಾಡೋದು ಬಿಟ್ಟು ಇನ್ಯಾರಿಗೂ ಫೋನ್, ಯಾವ ಹುಡುಗಿಗೂ ಫೋನ್ ಮಾಡಲ್ಲ,
ಅವ್ರು ಯೋಚನೆ ಮಾಡ್ತಾ ಇದ್ರು.
ಹಾಕೊಟ್ರಾ?
ಒಬ್ರಿಗೂ ಫೋನ್ ಮಾಡಲ್ಲ ಅವರು, ಒಂದು ಹುಡುಗಿಗೂ ಫೋನ್ ಮಾಡಲ್ಲ, ಒಬ್ರಿಗೂ ಅಲ್ಲ, ಒಂದು ಹುಡುಗಿಗೂ ಸ್ಪೆಷಲಿ ಒಂದು ಹುಡುಗಿಗೆ ಒಂದು ಮೆಸೇಜು ಮಾಡಲ್ಲ.
ಕರೆಕ್ಟ್. ಆಕ್ಚುಲಿ ನಿಜ ಹೇಳ್ತಿದ್ದಾರೆ, ನಿಜ ಹೇಳ್ತಿದ್ದಾರೆ.
ಆಂಟಿಗೆ
ಅದು ನಂಗೆ ನಿಮ್ ನಿಮ್ ಟೇಸ್ಟ್ಗಳು ಗೊತ್ತಿಲ್ಲ.
ಯಾವ ಕ್ವಶನ್ ಅಣ್ಣ ಇದು?
ಬಟ್
ಓಕೆ ಸರ್, ನೀವ್ ಹೇಳಿ ಸರ್. ಈಗ ನೋಡಿ ಎಂತ ಸ್ಟ್ರಾಂಗ್
ಇವ್ರಾ ಇವ್ರು ತುಂಬಾ ಈಗೋ ಸೆಟ್ಟಲ್ಲಿ. ಅವ್ರಿಗೆ ಅವಾಗ ಸ್ಟಾರ್ ಲೆವೆಲ್ ಅವ್ರು, ಅವಾಗ
ನಾವು ಹುಡ್ತಾನೆ ಸ್ಟಾರ್.
ಹುಡ್ತಾನೆ ಸ್ಟಾರು. ನನ್ಗಂತೂ ಆಕ್ಟಿಂಗ್ ಮಾಡೋದು ಸಪೋರ್ಟೇ ಮಾಡ್ತಿರಲಿಲ್ಲ.
ಏ ನೀವ್ ಹಿಂಗೆ ಹೇಳಿಸ್ತೀರಾ ಆಯ್ತಾ, ಇದನ್ನ ಕಟ್ ಮಾಡ್ಬಿಟ್ಟು ಶಾರ್ಟ್ಸ್ ಅಲ್ಲಿ ಹಾಕ್ತಾರೆ, ನೀವೇನೋ ಹಾಕದ್ ಹಾಕ್ಬಿಡ್ತೀರಾ.
ಅಲ್ಲ, ಒಂದ್ ನಿಮಿಷ, ಅವ್ರು ಹೇಳ್ತಾ ಇದ್ರ ಅದಕ್ಕೆ ನೀವು ರಿಪ್ಲೈ ಬೇರೆ ಕೊಡ್ತಾ ಇದೀರಲ್ಲ.
ಆ
ಹೌದು, ಸ್ಟಾರ್.
ಅವ್ರು ಹೇಳಿದ್ದೇನು ಉಲ್ಟಾ ಹೇಳ್ಬೇಕು.
ಅಲ್ಲ ಏನ್ ಗೊತ್ತಾಯ್ತು, ಆ ಲೈನ್ಸ್ ನ ಇರಲ್ಲ ಆಯ್ತಾ ಶಾರ್ಟ್ಸ್ ಅಲ್ಲಿ, ಇದು ಮಾತ್ರ ಇರುತ್ತೆ. ಅವ್ರಿಗೆ ಸೆಟಲ್ ತುಂಬಾ ಈಗೋ, ಇಷ್ಟು ಮಾತ್ರ ಇರುತ್ತೆ.
ಇಲ್ಲಪ್ಪ, ನಾವ್ ಹಂಗ ಹಾಕಲ್ಲ.
ಏ ಅದು ನನ್ ತಪ್ಪಾಗಲ್ಲ ಅವಾಗ,
ಕಟ್ ಅದು ಹಂಗೆ ಎಡಿಟ್ ಮಾಡೋದು
ನಾನ್ ರೆಸ್ಪಾನ್ಸಿಬಲ್ ಇರಲ್ಲ.
ಇಲ್ಲ, ನಾವ್ ಹಂಗ್ ಮಾಡಲ್ಲ, ಟ್ರೋಲ್ ಆಗಿ ಮಾಡ್ಕೋಬಹುದು. ಬಟ್ ನಾವು ನಾವ್ ಮುಂಚೆ ಮೆನ್ಷನ್ ಮಾಡ್ಬಿಟ್ಟಿದ್ದು ಸುಳ್ಳು ಸುಳ್ಳೇನೆ ಹೇಳ್ತಾ ಇದ್ದೇವೆ.
ಹಂಗ್. ಹೌದು, ಬಟ್ ಅವ್ರ ಹಿಂಗೆ ಅದು ಬೇರೆ ಫುಲ್ ಎಕ್ಸ್ಪ್ರೆಷನ್ ಸೆಟ್ಟಲ್ಲಿ ತುಂಬಾ ಈಗೋ, ನಾನ್ ಬೇರೆ ಹೌದು ಅಂತ ಹೇಳಿದೆ, ಅಷ್ಟು ಮಾತ್ರ ಕಟ್ಟಾಗಿರುತ್ತೆ.
ಅಯ್ಯಪ್ಪ ಸಾಕಣ, ಒಂದೇ ಕ್ವಶನ್ ಇವ್ರು ನೆಕ್ಸ್ಟ್ ಲೆವೆಲ್ ಹೋಗ್ಬಿಡ್ತೀರ ನೀವು.
ಏ ಯಾಕೆ
ಅಲ್ಲ, ಓಕೆ, ಹೇಳಕ್ ರೆಡಿ ಇದ್ದಾರೆ, ನನ್ಗೇನಿಲ್ಲ. ಓಕೆ, ಇನ್ನೊಂದ್ ಹೇಳಿ, ಇನ್ನೊಂದ್ ಪಾಯಿಂಟ್.
ಅದೊಂದೇನಾ ಸುಳ್ಳು ಹೇಳೋದಷ್ಟೇನಾ? ನಿಜ ಹೇಳೋದು ಬೇಡ ಅಲ್ಲ
ಸರ್? ನಿಜ ಎಲ್ಲ ಹೇಳ್ತಾರೆ ಸರ್, ಸುಳ್ಳು ಹೇಳಲ್ಲ
ಆಕ್ಚುಲಿ ಈಗ ನಿಜ ಹೇಳಿ, ಸುಳ್ಳು ಹೇಳಲ್ಲ.
ಸರ್? ಸುಳ್ಳು ಎಲ್ಲಾರು ಹೇಳ್ತಾರೆ, ನಿಜ ಹೇಳಲ್ಲ. ಸುಮ್ಮನೆ ಸರ್, ಉಲ್ಟಾ ಹೇಳ್ತಿದ್ರ ನೀವು.
ಈಗ ನಿಜ ಹೇಳಿ ಸರ್, ಆಮೇಲೆ ಅದನ್ನು ಹಾಕ್ತೀವಿ ನೀಟಾಗಿ. ನಿಜ ಹೇಳಿ ಅವ್ರ ಬಗ್ಗೆ.
ತುಂಬಾ ಒಳ್ಳೆ ಹುಡುಗಿ ಸರ್, ಸಪೋರ್ಟಿಂಗ್ ಆಗಿ ಒಂದು ಕೋಆರ್ಟಿಸ್ಟ್ಗೆ ಯಾವ ತರ ಸಪೋರ್ಟ್ ಮಾಡಬೇಕು, ಅದರಲ್ಲೂ ನಾನು ಹೊಸಬ, ಸೊ ನನಗೂ ಯಾವ ತರ ಸಪೋರ್ಟಿಂಗ್ ಆಗಿ ಇದು ಮಾಡ್ಬೇಕು ಅನ್ನೋದನ್ನ ಇವ್ರ ಹತ್ರ ಸ್ವಲ್ಪ ಕಲ್ತಿದ್ದೀನಿ ನಾನು.
ಮೇಡಮ್ ನೀವ್ ಹೇಳಿ, ನಿಜ ಹೇಳ್ಬಿಡಿ ಅವ್ರ ಬಗ್ಗೆ.
ನಿಜ ಹೇಳ್ಬೇಕು ಅಂದ್ರೆ ಅದೇ ನಾನು ಹೇಳಿದ್ನಲ್ಲ, ಫೈಟ್ಸ್ ಮಾಡುವಾಗ ತುಂಬಾ ಡೆಡಿಕೇಟೆಡ್ ಆಕ್ಟರ್.
ಅವಾಗ್ಲೇ ಸುಳ್ಳು ಹೇಳಿದ್ರು, ನಿಜ ಹೇಳಿ ಈಗ.
ಅಲ್ಲಲ್ಲ ಅಲ್ಲ ನಿಜಾನೇ. ಆ ನಾ ಅವಾಗ ಏನ್ ಹೇಳ್ದೆ
ಫೈಟ್ಸ್ ಫೈಟ್ಸ್
ಅಲ್ಲ, ಎಲ್ಲರಿಗೂ ಫೋನ್ ಮಾಡಲ್ಲ ಪಾಪ.
ಮತ್ತ ಅವಾಗ್ಲೇ ಹಂಗೆ ತಾನೇ ಹೇಳಿದ್ ನೀವು.
ಅದೇ ಎಲ್ಲರಿಗೂ ಫೋನ್ ಮಾಡಲ್ಲ.
ಓ ಇವಾಗ ಹಾ ಓಕೆ
ಅವರು ತ್ರಿಬಲ್ ಮೀನಿಂಗು, ನಿಮ್ಗೆ ಗೊತ್ತಾಗಲ್ಲ, ಡಬಲ್ ಅಲ್ಲ ಅದು, ತ್ರಿಬಲ್ ಮೀನಿಂಗ್ ಅದು.
ಇಲ್ಲ, ಸೆಟ್ಟಲ್ಲಿ ಸೆಟ್ ಪ್ಯಾಕಪ್ ಆದ್ಮೇಲೆ ಒಂಚೂರು ಬೆಂಗಳೂರಲ್ಲಿ ಲೊಕೇಶನ್ ಇದ್ದಾಗ, ಬೆಂಗಳೂರಲ್ಲಿ ಶೂಟ್ ಇದ್ದಾಗ ಒಂಚೂರು ಹೋಗ್ತಿದ್ರು, ಬಟ್ ಅಲ್ಲೆಲ್ಲ ಏನಿಲ್ಲ.
ಎಲ್ಲಿಗೆ ಹೋಗ್ತಿದ್ದೆ? ಮನೆಗೆ ಹೋಗ್ತಿದ್ದೆ ನಾನು.
ಅದೇ ಮನೆಗೇನೆ, ಮನೆಗೆ ಹೋಗ್ತಿದ್ರು.
ಬೇಗ ಮನೆಗೆ ಹೋಗಿ ನಾಳೆ ಸೀನ್ ಪ್ರಿಪೇರ್ ಆಗ್ಬಿಟ್ಟು.
ನಾಳೆ ಸೀನಿಗೆ ಸೀನ್ ಪೇಪರ್ ಎಲ್ಲ ಇಟ್ಕೊಂಡು ಮನೇಲಿ ಹೇಳಿದ್ದೀನಲ್ಲ, ಇವ್ರು ಹೇಳಿರೋದೆಲ್ಲ ಹೇಳಿದ್ದೀನಪ್ಪ.
ಅಷ್ಟೇ ಸರ್. ನಿಮ್ಮನ್ನ ನೋಡಿದ್ರೆ ಹಂಗ ಅನ್ಸೋದೇ ಇಲ್ವಲ್ಲ ಸರ್,
ಹೆಂಗೆ ಸರ್ ಹಂಗೆ ಇದೀನಲ್ಲ, Decent sir,
ಡೀಸೆಂಟ್ ಆಗಿ ಕಾಣ್ತೀರ. ಹೌದಾ ಸರ್? ಹೀರೋಯಿನ್ ಹೇಳ್ತಾ ಇರೋದು ನೋಡಿದ್ರೆ ನಮ್ಗೆ.
ಡೀಸೆಂಟ್.
ಇಲ್ಲ, ತುಂಬಾ ಡೀಸೆಂಟ್, ವೆರಿ ಡೀಸೆಂಟ್.
ಹುಡುಗಿರು ನಿಜ ಹೇಳಿದ್ರೆ ಸುಳ್ಳು ಅಂತ, ಸುಳ್ಳು ಹೇಳಿದ್ರೆ ನಿಜ ಅಂತ ಗಣೇಶ ರಾಜ ಸಿನಿಮಾದ ಡೈಲಾಗ್ ಇದೆ.
ಹ್ಮ್ ಈಗ ನಾನು ಏನ್ ಹೇಳ್ತೀನಿ ನನಗೆ ಕನ್ಫ್ಯೂಸ್ ಮಾಡಿಸ್ಬಿಡ್ರಿ ಎಲ್ಲರೂ ಸೇರಿ. ಬಟ್ ಇಲ್ಲ, ತುಂಬಾ ಡೀಸೆಂಟ್ ಹೇಳಿದೀನಿ, ನೀವು ಹೇಳಿರೋದೆಲ್ಲ ತುಂಬಾ ಡೀಸೆಂಟ್.
ಆ ಇವಾಗ ಅದನ್ನ ಕಟ್ ಮಾಡಾಕೋತಾರೆ.
ಪ್ಯಾಕಪ್
ಓ ನೀವ್ ಹೇಳಿರೋದನ್ನ ಹೇಳಿದೀನಿ ಅಂದಾಗ.
ಅಂಡ್ ಸಿನಿಮಾದಲ್ಲಿ ಸೀನಿಯರ್ ಆಕ್ಟರ್ಸ್ ಇದ್ದಾರೆ ತುಂಬಾ ಜನ. Rangayana Raghu ಸರ್ ಬಗ್ಗೆ ಹೇಳೋದಾದ್ರೆ ಅವರನ್ನು ತಿಂದಾಕ್ಬಿಡ್ತಾರೆ ಅವರ ಕ್ಯಾರೆಕ್ಟರ್.
ಹೌದು
ಸೊ ಹೆಂಗಿತ್ತು ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು?
ಇವ್ರಿಗಿನ್ನ ಫಸ್ಟ್ ನನಗೆ ಜಾಸ್ತಿ ಆಯ್ತು, ಯಾಕಂದ್ರೆ ನನ್ನ ತಂದೆ ಕ್ಯಾರೆಕ್ಟರ್ ಅಲ್ವಾ. ನನಗೆ ಅದೇ ನೀವು ಹೇಳ್ದಂಗೆ ಅದೇ ಭಯ ಇತ್ತು. ಲೈಕ್ ನಾವು ಅನ್ಕೊಂಡಷ್ಟು ಏ ಕಾಮಿಡಿ ಆಗಿರ್ತಾರೆ ಅಂತ ಅಂತ ಅನ್ನೋಕ್ಕಲ್ಲ, ಫುಲ್ ಸ್ಟ್ರಿಕ್ಟ್ ಆಗಿರ್ತಾರೆ. ಗಪ್ಪ ಸರ್ ಮುಂದೆ ಆ್ಯಕ್ಟ್ ಮಾಡೋದು ಫಸ್ಟ್ ಟೈಮ್ ಅಲ್ಲ ಸರ್, ಚಿಕ್ಕ ವಯಸ್ಸಿಂದಾನು ಅವ್ರನ್ನ ವಿಲನ್ ಆಗಿ ನೋಡಿದೀವಿ, ಕಾಮಿಡಿಯನ್ನು ಎಲ್ಲ ಎಲ್ಲ ನೋಡ್ಬಿಟ್ಟು ಅವ್ರ ಆಪೋಸಿಟ್ ನಾನು ಆ್ಯಕ್ಟ್ ಮಾಡ್ಬೇಕಂದ್ರೆ ಡಬಲ್ ಗುಂಡೆ ಇರಬೇಕು <laughs> ಹಂಗಿತ್ತು. ಲೈಕ್ ಒಂದ್ಸರಿ ಮಾನಿಟರ್ ಮಾಡೋರ್ಗು ಇತ್ತು, ನರ್ವಸ್ನೆಸ್ ಇತ್ತು, ಭಯ ಇತ್ತು, ಹೆಂಗೆ ನಾನು ಡೈಲಾಗ್ ಹೆಂಗೆ ಕೊಡ್ಲಿ, ವಿತೌಟ್ ಫಂಬಲ್ ಹೆಂಗ್ ಮಾಡ್ಲಿ, ಜಾಸ್ತಿ ಟೇಕ್ ಆದ್ರೆ ಏನೋ ಅನ್ಕೊಂಡ್ಬಿಡ್ತಾರಲ್ಲ, ಅದು ಇದೇ ಇರೋದು ಭಯ ಪ್ರತಿ ಆರ್ಟಿಸ್ಟ್ಗೂ.
ಹೌದು ಹೌದು.
ಬಟ್ ಒಂದ್ಸರಿ ಮಾನಿಟರ್ ಮಾಡಿದ್ಮೇಲೆ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಜೆಲ್ ಆಗ್ಬಿಟ್ಟೆ ಸರ್ ನೀಟಾಗಿ. ಅವರು ಒಂದ್ಸಲ ಒಂದಷ್ಟು ಟಿಪ್ಸ್ ಹೇಳ್ಕೊಡಕ್ಕೆ ಸ್ಟಾರ್ಟ್ ಮಾಡ್ರಲ್ಲ, ಎಲ್ಲ ಒಂದೊಂದೇ ಟೇಕ್.
ನಾನು ತುಂಬ ಕೆಲಸ ಮಾಡಿಲ್ಲ ಆ್ಯಕ್ಚುಲಿ. ಲೈಕ್ ನಂದು ಪೋರ್ಷನ್ ಕಮ್ಮಿ ಇತ್ತು ಕಾಂಬಿನೇಷನು. ಒಂದು ತ್ರೀ ಡೇಸ್ ಶೂಟ್ ಮಾಡಿದ್ದೀವಿ ಅನ್ಸುತ್ತೆ ಅಷ್ಟೇ.
ಹೌದು
ಬಟ್ ಅದೇ ಅಂದರೆ ಅವ್ರ ಸೆಟ್ಟಿಗೆ ಬರೋದು, ಅವ್ರು ನೋಡ್ ನಮ್ಮ ಅವ್ರು ಇರೋದು ಅದನ್ನೇ like it is very inspiring, ಅದನ್ನೇ ಕಲಿಬೇಕು. ಸೊ ನಾನು ಹಾಗೆ ಅಂದ್ಕೊಂಡಿದ್ದೆ, ಸ್ಕ್ರೀನ್ ಮೇಲೆ ಹೆಂಗಿರ್ತಾರೋ ಹಾಗೆ ಇರ್ತಾರೆ ಅಂತ. ಬಟ್ ಅವರು ಕಟ್ಟಾದ್ಮೇಲೆ ಅವ್ರು ಇರೋದು, ಅವ್ರು ಪ್ಲ ಹೆಂಗೆ ಆರ್ಗನೈಸ್ಡ್ ಆಗಿರ್ತಾರೆ ಹಾಗೆ ಇರ್ತಾರೆ. ಸೀನಲ್ಲಿ ಮಾತ್ರ ಹಿ ಸೋ ಮಚ್ ಫನ್. ಅವ್ರು ಒಂಥರ ಅವ್ರ ಡೈಲಾಗ್ ಹೇಳಕ್ಕೆ ಶುರು ಮಾಡಿದ್ರೆ ಎಲ್ಲರೂ ಯೂಸ್ ಟು ಬಿ ಲೈಕ್ ಹಾಂ ಹೇಳ್ತಾ ಇದ್ದಾರೆ ಅಂತ. ಅದು ಅವ್ರು ನೋಡೋದೇ ಆಗ್ತಿತ್ತು ಅವ್ರ ಸೀನಲ್ಲಿರುವಾಗ.
ಅಂಡ್ ಈಗ ನೀವು ನೀವು ನ್ಯೂ ಕಮರ್ ಆಕ್ಚುಲಿ, ಅಂದ್ರೆ ಫಸ್ಟ್ ಸಿನಿಮಾ ಮಾಡ್ತಾ ಇದ್ದೀರಾ.
ಹೌದು
ಸಡನ್ ಆಗಿ ಈಗ ಸ್ವಲ್ಪ ಹಿಂದೆ ಹೋಗಿ ನೋಡಿದ್ರೆ ಈ ಚಿಕ್ಕಣ್ಣ, ಆಮೇಲೆ ಸಾಧು ಕೋಕಿಲ ಸರ್, Rangayana Raghu ಸರ್, ಧರ್ಮಣ್ಣ, ಈ ತರ ಒಂದು ಕ್ಯಾಟಗಿರಿ, ಕಾಮಿಡಿ ಕ್ಯಾಟಗಿರೀಸ್ ಅಂದ್ರೆ ಇಂಡಸ್ಟ್ರಿನಲ್ಲಿ ಮಿಂಗಲ್ ಆಗ್ಬಿಟ್ಟಿದ್ದಾರೆ. ಸೊ ಸಡನ್ ಆಗಿ ಹೊಸಬ್ರು ಅಂತ ಬಂದಾಗ ಫ್ರೆಂಡ್ ಅಂತ ಕೊಟ್ಬಿಡ್ತಾರೆ.
ಹೌದು, ಧರ್ಮಣ್ಣನ್ ಫ್ರೆಂಡ್ ಕೊಟ್ಟಿದ್ದಾರೆ.
ಧರ್ಮಣ್ಣ ಅವರು ಫ್ರೆಂಡ್ ಫ್ರೆಂಡ್ ಮಾಡ್ಬಿಡಿ ಅಂತ.
ಹಾ
ಸೊ ಹೊರಗಡೆ ಅವರು ತುಂಬಾ ಕ್ಲೋಸೇ, ಬಟ್ ಸಿನಿಮಾ ಅಂತ ಬಂದಾಗ ಆಕ್ಟ್ ಮಾಡ್ಬೇಕು, ಏಕವಚನದಲ್ಲಿ ಮಾತಾಡ್ಸ್ಬೇಕು ಅಂತ ಅಂದಾಗ ಹೆಂಗಿರುತ್ತೆ ನಿಮ್ ಮೈಂಡ್ ಸೆಟ್ ಆ ಟೈಮಲ್ಲಿ?
ಇಲ್ಲ, ಇದು ನನಗೂ ಇದೇ ಪ್ರಶ್ನೆ ತಲೆ ಕಾಡ್ತಾ ಇತ್ತು. ಧರ್ಮಣ್ಣ ಓಕೆ, ಅವರೆಲ್ಲ ದೊಡ್ಡ ದೊಡ್ಡ ಹೀರೋಸ್ಗಳ ಜೊತೆ ಮಾಡಿರೋದು, ನನ್ನ ಜೊತೆನೂ ಹೆಂಗಿರ್ತಾರೆ ಯಾವ ತರ, ಯಾಕಂದ್ರೆ ಆಪೋಸಿಟ್ ಕ್ಯಾರೆಕ್ಟ್ರು ಅಷ್ಟೇ ಖುಷಿಯಾಗಿದ್ದಾಗಲೇ ನಾವು ಚೆನ್ನಾಗಿ ಆಕ್ಟ್ ಮಾಡೋಕ್ಕಾಗೋದು. ಫಸ್ಟ್ ಧರ್ಮಣ್ಣ ಫಸ್ಟ್ ಬಂದಿದ ತಕ್ಷಣ ನಾರ್ಮಲ್ ಆಗಿ ಎಲ್ಲ ಆರ್ಟಿಸ್ಟ್ಗಳು ಸೀನ್ ಪೇಪರ್ ಕೊಡಿ, ಏನೋ ಒಂದು ಮಾನಿಟರ್ ಮಾಡೋಣ ಹೆಂಗಿರುತ್ತೆ. ಬಟ್ ಧರ್ಮಣ್ಣ ಹಂಗಲ್ಲ, ಮಾತುಕತೆ, ಕ್ಲೋಸ್ ಟಾಕ್ಸ್.
ಏನೇನು ಹೇಳ್ಕೊಟ್ಟಿದಾರೋ ಧರ್ಮಣ್ಣ, ನಂಗೆ ಅರ್ಥ ಆಗ್ತಿಲ್ಲ.
ಏ ಯಾ
ಅಯ್ಯೋ ಇವ್ರು ಸರ್ ಎಲ್ಲಾ ಸ್ಕ್ರಿಪ್ಟೆಡ್ ಅನ್ಕೊಂಡ್ಬಿಟ್ಟಿದ್ದಾರೆ.
ಧರ್ಮಣ್ಣ ಹೀರೋ ನಿಮ್ ಕಾಲು ಹಿಡಿತಾ ಇದಾರೆ. ಸಪೋರ್ಟ್ ಮಾಡಿದ್ರೆ
ಅಲ್ಲ ಸರ್, ಎಲ್ಲಾ ಸ್ಕ್ರಿಪ್ಟೆಡ್ ಅನ್ಕೊಂಡ್ಬಿಟ್ಟವ್ರು ಇವ್ರು, ಕೇಳೋದೆಲ್ಲ ಸ್ಕ್ರಿಪ್ಟೆಡ್ ನಾವು ಅಂತ.
ಏ ಇಲ್ಲ,
ಇಲ್ಲಪ್ಪ, ನಾನಿವಾಗ ನಾ
ನಾವು ರಿಯಲ್ ಆಗಿ ಕೇಳ್ತಾ ಇದೀವಿ.
ಲೈಕ್ ಇಲ್ಲ, ಸೀರಿಯಸ್ಲಿ
ಇಲ್ಲ, ಹೌದೌದು, ಸೀರಿಯಸ್ ಆಗಿ ಹೌದು
ನಿಜಾನೇ ಹೇಳಿದ್ದು,
ಸೀರಿಯಸ್ಲಿ
ಹೌದು.
ಹೇಳಿದ್ದು.
ಸೊ ಒಂದಷ್ಟು ಮಾತುಗಳು, ತುಂಬಾ ಪರ್ಸನಲ್ ಮಾತುಗಳು, ಹಿಂಗೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಮಗೆ I feel like ನನ್ನ ಫ್ರೆಂಡೇ ಇದಾರಲ್ವ ಜೊತೆಲಿ, ಸೊ ನಂಗೆ ಆಕ್ಟ್ ಮಾಡಕ್ಕೆ ಈಸಿ ಆಯ್ತು ಅವ್ರು.
ಮೇಡಮ್ ನಿಮ್ಗೆ?
ಆ ನಂಗೂ ಅಷ್ಟೇನೆ. ಆ, ಅಂದ್ರೆ ಅವರು
ಮೇಡಮ್, ನೀವು ಧರ್ಮಣ್ಣ ಅಣ್ಣ ಅಂತಿದ್ರ, ಧರ್ಮ ಸರ್ ಅಂತಿದ್ರ?
ಇಲ್ಲ, ಧರ್ಮಣ್ಣ ಅಂತಾನೆ ಅಂತಿದ್ದೆ.
ಮತ್ತೆ ಅವ್ರೇನೋ ಬೇರೆ ಹೇಳಿದ್ರು.
ಡೆಫಿನೆಟ್ಲಿ ಧರ್ಮಣ್ಣ
ನೀವೇ ಎಲ್ಲಾರು ಧರ್ಮಣ್ಣ ಅಂತೀರಿ, ನೀವು ಹೋಗ್ಬಿಟ್ಟು ಧರ್ಮಣ್ಣ ನಾನು ನಿಮ್ಮ ಸರ್ ಅಂತ ಪ್ರೀತಿಯಿಂದ ಕರಿತೀನಿ ಅಂತ ಹೇಳ್ತೀರಂತೆ.
ಸರ್ ಅಂತ ಕರಿತೀನಿ, ಬಟ್ there ಪ್ರೀತಿಯಿಂದಾನೆ, ತುಂಬಾ ಪ್ರೀತಿಯಿಂದ ಧರ್ಮಣ್ಣ ಅಂತಾನೆ ಕರಿತೀನಿ.
ಅಲ್ಲ, ಪ್ರೀತಿಯಿಂದ ಅಂತ ಹೇಳ್ತಿದ್ರು ಅವರು. ಅಲ್ಲ, ಅಣ್ಣ ಅಂತಿರ್ಲಿ ಮತ್ತೆ ನೀವು ಧರ್ಮ ಅಂತಿದ್ರಂತೆ ನೀವು.
There actually ನನ್ನ ಬಾಯಲ್ಲಿತ್ತು, ಬಟ್
ಧರ್ಮಣ್ಣ ಹೌದಾ?
ಎರಡ್ ಮೂರ್ ಸೀಕ್ವೆನ್ಸಸ್ ನಾವು ಒಟ್ಟಿಗೆ ಮಾಡಿದ್ವಿ ಧರ್ಮಣ್ಣ ಆ್ಯಂಡ್ ನಮ್ಮ ಕಾಂಬಿನೇಷನಲ್ಲಿ. ಪ್ರೀವಿಯಸ್ ಅವ್ರು ಮಾಡಿರೋ ಸಿನಿಮಾಗಳು, ಲೈಕ್ ಅವ್ರಿಗಿರೋ ಎಕ್ಸ್ಪೀರಿಯನ್ಸಸ್ಸು, ಆ್ಯಕ್ಷನ್ಗೆ ಆ ರಿಯಾಕ್ಷನ್ನು ನನ್ನ ನಾನು ಅದನ್ನು ಜಾಸ್ತಿ ಅಬ್ಸರ್ವ್ ಮಾಡ್ತೀನಿ ಒಬ್ಬರು ಆರ್ಟಿಸ್ಟಲ್ಲಿ. ಸೊ ಅವರಲ್ಲೂ ಅಷ್ಟೇ, ಅಂದರೆ ಆ್ಯಕ್ಟಿಂಗ್ is reacting ಅಂತ ಹೇಳ್ತಾರಲ್ಲ, ಆ ಥರ ಅವರು ಸ್ಮಾಲ್ ಸ್ಮಾಲ್ ರಿಯಾಕ್ಷನ್ಸು ಆಮೇಲೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಆ ಸೀನಿಗೆ. ಅವ್ರು ಏನೋ ಸುಮ್ ಕಣ್ಣಿಗೆ ಮಾಡಿರ್ತಾರೆ, ಬಟ್ ಆ್ಯಕ್ಚುಲಿ ಅದು ಸೀನಲ್ಲಿ ಎಷ್ಟು ಹೈಲೈಟ್ ಆಗಿರುತ್ತೆ without knowingly he has picked up that mannerism. ಆ ಥರದ್ದೆಲ್ಲ ಅವರಿಂದನೂ ಕಲ್ತಿದ್ದೀನಿ ನಾನು.
ಧರ್ಮಣ್ಣ ಸಾಯಂಕಾಲ ಪಾರ್ಟಿ ಏನಾದ್ರು ಇಟ್ಟಿದ್ದೀರಾ ಇಲ್ಲಿ?
ಅವ್ರು ಹೇಳಿದೆಲ್ಲ ಹೇಳ್ಕೊ ಹೇಳಿದ್ದೀನಿ, ಸರಿ ಹೇಳಿದ್ದೀನಲ್ಲ.
ಹಿಂಗ್ ಹೇಳೋದ್ ಜನ ಏನ್ ಅನ್ಕೋಬೇಕಲ್ಲ.
ಕೇಳಿ ಮೇಡಮ್ ನೀವು.
ಇದು ಚೆನ್ನಾಗಿದೆ. ನಾನಿಲ್ಲಿ ಕೂತ್ಕೊಂಡು ಕ್ಯಾಮ್ರಾದಲ್ಲಿ ಕರೆದ ಕರೆಕ್ಟಾಗಿ ಹೇಳಿ, ಕರೆಕ್ಟಾಗಿ ಹೇಳಿ ಅನ್ನೋದು.
ಹೇಳಿ. ಯಾ, ಯಾ.
ಅಂತ ಕೇಳ್ಬೇಕಾ? ಎಲ್ಲ ಕೇಳಿದ್ರೆ ಆಲ್ಮೋಸ್ಟ್ ಸರ್ ಇದು ಮಾಡಿ.
ಸೊ ಈಗ ಇನ್ನೊಂದು ಪಾಯಿಂಟ್ ಕೇಳ್ತೀನಿ. ಸೊ ಸಡನ್ ಆಗಿ ಒಂದು ಟ್ರೋಲ್ ಆಗ್ಬಿಡುತ್ತೆ ಸಡನ್ ಆಗಿ, ಇಡೀ ಕನ್ನಡ ಇಂಡಸ್ಟ್ರಿ ನಡಗೋ ತರ ಟ್ರೋಲ್ ಆಗ್ಬಿಡುತ್ತೆ. ಅದಾದ್ಮೇಲೆ ಒಂದು ಸೀರಿಯಲ್ ಬರುತ್ತೆ, ಆಮೇಲೆ ಇವಾಗ ನಿಮ್ ಸಿನಿಮಾ ಬರ್ತಾ ಇದೆ. ಅದ್ ಹೆಂಗ್ ಕನೆಕ್ಟ್ ಗೊತ್ತು? ನಾನು ಏನ್ ಬಗ್ಗೆ ಕೇಳ್ತಾ ಇದೀನಿ ಅಂತ, ಕರಿಮಣಿ ಬಗ್ಗೆ ಕೇಳ್ತಾ ಇದ್ದೀನಿ.
ಏ ಅದಕ್ಕೆ ಏನೋ ಕನೆಕ್ಷನ್ ಇಲ್ಲ, ಎಲ್ಲ ಒಂಥರ ಕೋಇನ್ಸಿಡೆನ್ಸಸ್ ಥರ. ಯಾಕಂದರೆ ಸೀರಿಯಲ್ ಕತೆ ಫೈನಲ್ ಆಗಿ ಅವ್ರ ಟೈಟಲ್ ಫೈನಲ್ ಆಗಿದ್ದು ಆ ಟ್ರೆಂಡ್ ಶುರು ಆಗಕ್ಕೆ ಮುಂಚೆನೆ, ವೆರಿ ವೇ ಬಿಫೋರ್, ಅದಕ್ಕೆ ಮುಂಚೆನೇ ನಮ್ದಾಗಿತ್ತು.
ಹೌದು
ಸಿನಿಮಾನೂ ಅಷ್ಟೇ ತುಂಬ ಮುಂಚೆ ಪೋಸ್ಟ್ ಪ್ರೊಡಕ್ಷನ್ನಲ್ಲಿತ್ತು. ಎಲ್ಲ ಒಟ್ಟಿಗೆ ಬರ್ತಿದೆ. Probably twenty twenty four is my year ಅನಿಸುತ್ತೆ. ಇನ್ನೊಂದೆರಡು ಸಿನಿಮಾ ಸೈನ್ ಮಾಡೋಂಗಾಗಲಿ, ಸೀರಿಯಲು ಒಂದು ಒಳ್ಳೆ ಹಿಟ್ಟಾಗಲಿ. ಯಾಕಂದರೆ I been waiting, ಒಂದೆಲ್ಲೋ ರೆಕಗ್ನಿಷನ್ ಸಿಗುತ್ತೆ, ಎಲ್ಲ ಹೊರಗೆ ಬರುತ್ತೆ ಅನ್ನೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಎಲ್ಲ coin fortunately coincidences and promotions ಒಂದು ಪ್ರಾಜೆಕ್ಟಿಗೆ ತುಂಬ ಮುಖ್ಯ ಆಗುತ್ತೆ. ಸೊ ನನಗೆ ಇವಾಗ ನಾವು ಲಾಂಚ್ ಆಗಿರೋ ಸೀರಿಯಲ್ಗೂ ಆ ಟ್ರೆಂಡಿಂಗ್ ಸಾಂಗಿಗೂ ಲೈಕ್ ಪ್ರತಿಯೊಬ್ಬರೂ ಪ್ರಮೋಟ್ ಮಾಡಿರೋ ಥರ ಆಯಿತು.
ಹೌದು,
Big thanks to Upendra sir ಆ ಸಾಂಗ್ ಮಾಡಿದ್ದಕ್ಕೆ. ಆ್ಯಂಡ್
ಅದು ಸಿನಿಮಾಗೂ ಯೂಸ್ ಆಗ್ತಿದೆ ನೋಡಿ, ಇಲ್ಲೂ ಹೇಳ್ತಾ ಇದೀರಲ್ಲ.
ಹೌದು, ಇಲ್ಲಿಗೂ ಬಂದು ಅದನ್ನ ಕಟ್ ಮಾಡಿ ಇದನ್ನ ಕಟ್ ಮಾಡಿ ಇನ್ನೇನೋ ಎಡಿಟ್ ಮಾಡಿ ಒಂದು ಟ್ರೋಲ್ ಆಗ್ತಿದೆ.
ಯಾ ನೋಡಿ. ಯಾ,
ಸೊ ಅದೇ ಈ ಥರ ಒಂದೇನೋ ವೈ ಎಲ್ಲ ಆರ್ಟಿಸ್ಟು ಅಷ್ಟೇ ಅಲ್ವಾ, ನಾವು ಆ್ಯಕ್ಟ್ ಮಾಡ್ತೀವಿ, ಏನೋ ವರ್ಕ್ಶಾಪ್ ಮಾಡ್ತೀವಿ, ಕಲಿತೀವಿ, ಎಲ್ಲ ಇರುತ್ತೆ. ಬಟ್ ನಮಗೊಂದು ಪ್ಲ್ಯಾಟ್ಫಾರ್ಮ್ ಎಲ್ಲೂ ಸಿಕ್ಕಿರಲ್ಲ. ನನಗೆ ಪ್ರಾಬಬ್ಲಿ ಆ ಪ್ಲ್ಯಾಟ್ಫಾರ್ಮ್ ಎಲ್ಲ ಇವಾಗ ಕೂಡ ಬರ್ತಿದೆ ಅನಿಸುತ್ತೆ. ಹೋಪ್ಫುಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಎಲ್ಲ ಕೂಡ ಬರಲಿ ಅಂತ ಅನ್ಕೋತೀನಿ.
ಅಂಡ್ ಸರ್, ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಕ್ಚುಲಿ ಫಸ್ಟ್ ಸ್ಟೆಪ್ ಆಗಿರೋದ್ರಿಂದ ಸೊ ಬೇಸ್ ಇಲ್ಲಿಂದನೇ ಸ್ಟ್ರಾಂಗ್ ಆಗ್ಲೇಬೇಕು.
ಹೌದು ಹೌದು.
ಸೊ ಹೆಂಗಿದೆ ನಿಮ್ ಮೈಂಡ್ ಸೆಟ್ ಹೆಂಗಿದೆ ಈಗ? ಸೊ ಆಡಿಯನ್ಸ್ ಹೆಂಗ್ ರಿಯಾಕ್ಷನ್ ತಗೋತಾರೆ ಅನ್ನೋ ಒಂದು ಹೇಗಿದೆ?
ನಾನು ಫುಲ್ ಪ್ರಿಪೇರ್ ಆಗೇ ಬಂದಿದ್ದೀನಿ ಸರ್. ಮೈಂಡ್ ಸೆಟ್ ಕೂಡ ಪಾಸಿಟಿವಿಟಿ ಆಗಿದೆ, ನೆಗೆಟಿವ್ ಅನ್ನೋದನ್ನ ನಾನು ತಗೊಂಡಿಲ್ಲ. Like hard work, hard work, hard work. ಇದಾದ್ಮೇಲೆ ಜನನೇ ಡಿಸೈಡ್ ಮಾಡ್ತಾರೆ. ಸೊ ಮುಂದೆ ಜರ್ನಿ ಚೆನ್ನಾಗಿರುತ್ತೆ ಅಂತ ನಾನು ಪಾಸಿಟಿವ್ ಆಗೇ ಇದ್ದೀನಿ. ಸೊ ಚೆನ್ನಾಗಿ ಮಾಡಿದ್ದೀನಿ ಕೂಡ. I give my two hundred percent effort.
Finally ಇಬ್ರು ಸೊ ಆಲ್ the best ನಿಮಗೆ. March twenty second cinema release ಆಗ್ತಿದೆ, ಥಿಯೇಟರ್ ಬರ್ತಾ ಇದೆ.
Thank
so ಒಳ್ಳೇದಾಗ್ಲಿ. ಸೊ I P L ತರನೇ ನಿಮ್ದು ದೊಡ್ಡ ಹಿಟ್ ಆಗ್ಲಿ.
ದೊಡ್ಡ ಮೆಗಾ ಹಿಟ್ ಆಗಲಿ.
you.
ಚಳಿ ಅಲ್ಲ, mega hit.
Hit, mega hit serial ಭಾಷೆ.
ಯಾ, ಹೌದು.
ಹಾಂ,
ಫೈನಲ್ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಹೇಳೋದು ಒಂದೇ,
ಮೇಡಮ್, ಅದನ್ನ ನಿಮ್ಮ ಸ್ವಲ್ಪ ಸೀರಿಯಲ್ ಎಫೆಕ್ಟ್ ಮೂರ್ ಮೂರು ಸ್ವಲ್ಪ ಎಫೆಕ್ಟ್ ಮಾಡಿ ಹೇಳ್ತಾರಲ್ಲ, ಆ ಥರ ಹೇಳಿ.
ತಿರುಗಿ ಹೇಳ ಹಂಗೆಲ್ಲ
ನೀವು ಡೈಲಾಗ್ ಹೇಳಿ, ನಾನು ಎಫೆಕ್ಟ್ ಕೊಡ್ತೀನಿ, ಓಕೆನಾ?
ಬೇಡ.
ಎಫೆಕ್ಟ್
ಕೊಡಿ ಮೇಡಮ್.
ನಮ್ಮ ಸಿನಿಮಾ Dilkush ಮಾರ್ಚ್ ಇಪ್ಪತ್ತೆರಡಕ್ಕೆ ಥಿಯೇಟರ್ಸಿಗೆ ಬರ್ತಿದೆ.
ಬರ್ತಿದೆ ಬರ್ತಿದೆ ಬರ್ತಿದೆ. ನೆಕ್ಸ್ಟ್
ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ತುಂಬ ಇಷ್ಟಪಟ್ಟು ಮಾಡಿರೋ ಸಿನಿಮಾ.
ಸರ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ತಾ ಇರ್ಬೇಕು.
ಇಲ್ಲ ಇಲ್ಲ ನೆಕ್ಸ್ಟ್ ಅದು ಪಂಚಿಗೆ ಬಡಿಬೇಕು, ಎಲ್ಲ ಅದು ಕೊಡಿದ್ರೆ ಆಯ್ತಾ?
ಹಾ, ಬರ್ತಾ ಇರ್ಬೇಕು
ಏ ಹಂಗೆಲ್ಲ ನಾವು ಮಾಡಲ್ಲ, ಇವಾಗ ಚೇಂಜ್ ಆಗಿದೆ. ಬಟ್ ಇಪ್ಪತ್ತೆರಡಕ್ಕೆ ಬರ್ತಿದೆ ಸಿನಿಮಾ.
ಹ್ಮ್
ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರೋ ಸಿನಿಮಾ.
ಹ್ಮ್
ಥಿಯೇಟರ್ಗೆ ಬಂದು ನಮ್ಮ ಲವ್ ಸ್ಟೋರಿನ ಇಷ್ಟಪಡಿ, ಥಿಯೇಟರ್ ಎಕ್ಸ್ಪೀರಿಯನ್ಸಸ್ನ ಮಿಸ್ ಮಾಡಬೇಡಿ. ಇಡೀ ಮಾರ್ಚ್ ಮಂತಲ್ಲಿ ಥಿಯೇಟರ್ಸ್ ಎಲ್ಲ ಒಳ್ಳೊಳ್ಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಮದು ಒಂದು ಹಾನೆಸ್ಟ್ ಪ್ರಯತ್ನ. ಈ ಪ್ರಯತ್ನಗೆ ನಿಮ್ಮ ಪ್ರೋತ್ಸಾಹ ಇರಬೇಕು. ನೀವು ಪ್ರೋತ್ಸಾಹ ಮಾಡಿದ್ರೇ ನಮ್ಗೆ ಇನ್ನೂ ನಮಗೊಂದಷ್ಟು ಆಪರ್ಚುನಿಟೀಸ್ ಸಿಗೋದು. ಯಾಕಂದರೆ ಹೊಸಬ್ರು ಯಾರೋ ಹೊಸ ಟ್ಯಾಲೆಂಟ್ ಅಂದಾಗ ನಮಗೆ ಬೇರೆ ಆಪರ್ಚುನಿಟೀಸ್ಗೆ ನಮಗೆ ಬೇರೆ ದಾರಿನೇ ಇರಲ್ಲ. ನೀವೇ ಸಪೋರ್ಟ್ ಮಾಡಬೇಕು, ನೀವೇ ಬಂದು ಸಿನಿಮಾ ನೋಡಬೇಕು. ಬಂದು ನೋಡ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಯಾಕಂದರೆ ನನ್ನ ಪ್ರೀವಿಯಸ್ ಪ್ರಾಜೆಕ್ಟ್ಸಿಗೆ ಎಲ್ಲರಿಗೂ ಎಲ್ಲದಕ್ಕೂ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಇದಕ್ಕೂ ಅಷ್ಟೇ ಪ್ರೀತಿ ಕೊಡ್ತೀರಾ ಅಂತ ಅನ್ಕೋತೀನಿ. Dilkush, ದಿಲ್ಮಯ ಮತ್ತು ಖುಷ್ ಇಬ್ಬರು ಕೇಳ್ಕೊತಾ ಇದ್ದೀವಿ, ಮಾರ್ಚ್ ಇಪ್ಪತ್ತೆರಡು ಮಿಸ್ ಮಾಡದೆ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. Thank you.
Sir ನೀವು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಜಿತ್ ಮಾತಾಡ್ತಾನೆ. ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು Dilkush ಸಿನಿಮಾ ರಿಲೀಸ್ ಆಗ್ತಾದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳ ಹತ್ರ ಹೋಗಿ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ನಮಗೆ ನ್ಯೂ ಕಮರ್ಸ್ಗೆ ನಿಮ್ಮ ಪ್ರೋತ್ಸಾಹ ಒಂದೇ ಮ್ಯಾಟ್ರ್ ಆಗೋದು, ಇನ್ನು ಯಾವುದೇ ಥರ ಪ್ರಮೋಷನ್ ಏನೇ ಮಾಡಿದ್ರು ಅದು ಮ್ಯಾಟ್ರ್ ಆಗಲ್ಲ. ಸೊ ನೀವು ಸಿನಿಮಾ ನೋಡಿದಷ್ಟು ನಾವು ಒಳ್ಳೊಳ್ಳೆ ಸಿನಿಮಾ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತೀನಿ. So mark the date on March twenty second. Thank you.